ಪಟ್ಟಣದ ಪ್ರಸಿದ್ಧಿ ಹೆಸರು ಪಡೆದ ಪವಾಡ ಮಹಿಮೆ ಶ್ರೀ ಕನಕ ಪರಮೇಶ್ವರಿ ದೇವಾಲಯ ಆವರಣದ ಸಮೀಪದಲ್ಲಿ ಗೌರವಾನ್ವಿತ ಆರ್ಯವೈಶ್ಯ ಮಂಡಳಿ ಟ್ರಸ್ಟ್ ವತಿಯಿಂದ ಶ್ರೀನಿವಾಸಪುರದಲ್ಲಿ ಅದ್ದೂರಿ ಸಂಭ್ರಮ ದಸರಾ ಹಬ್ಬದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳು. ಮರೆಯಲಾರದ ದಿನ. ಪ್ರತಿಯೊಬ್ಬ ಜನಸಾಮಾನ್ಯರು ಹಾಗೂ ಭಕ್ತರ ಮನಸ್ಸಿನಲ್ಲಿ ಗಂಗಾ ಆರತಿ ದೃಶ್ಯಾವಳಿಗಳ ನಿಲ್ಲುವ ಒಂದು ಅದ್ಭುತ ಕಾರ್ಯಕ್ರಮಗಳು ಸೇವಾಕರ್ತರು ಏರ್ಪಡಿಸಲಾಗಿದೆ. ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ್ ವಿನಿಯೋಗ, ಪ್ರತಿದಿನ ವಾಸವಿ ಅಮ್ಮನವರಿಗೆ ವಿಶೇಷ ಅಲಂಕಾರ, ಕುಂಕುಮಾರ್ಚನೆ ಹಾಗೂ ಪ್ರಾಕಾರೋತ್ಸವ ಕಾರ್ಯಕ್ರಮ, ರಾತ್ರಿ ವಿಶೇಷ ಅಲಂಕಾರ, ಆದಿಲಕ್ಷ್ಮಿ ಅಲಂಕಾರ, ಧನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಸರಸ್ವತಿ, ದುರ್ಗಾದೇವಿ, ಧಾನ್ಯಲಕ್ಷ್ಮಿ ಹಾಗೂ ಶ್ರೀ ಕನಕ ಪರಮೇಶ್ವರಿ ಮೂಲ ವಿಗ್ರಹಕ್ಕೆ ನೂತನವಾಗಿ ಮಾಡಿರುವ ವಜ್ರಾಂಗಿ ಅಲಂಕಾರ ಹಾಗೂ ಶ್ರೀ ವಾಸವಿ ಯುವಜನ ಪದಾಧಿಕಾರಿಗಳಿಂದ ಸೇವಾ ಗಂಗಾ ಆರತಿ, ಹೀಗೆ ಹಲವಾರು ಕಾರ್ಯಕ್ರಮ, ದೇವರ ಅದ್ಭುತ ಅಲಂಕಾರ, ವಿಶೇಷ ಸಂಭ್ರಮ ಆಚರಣೆ ಎಂದು ನೋಡದ ಈ ದಿನ ಸದಾ ಮನಸ್ಸಿನಲ್ಲಿ ನಿಲ್ಲುವ ಹಾಗೆ ಕಾರ್ಯಕ್ರಮಗಳ ಯಶಸ್ಸು. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಗಣ್ಯರು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ಆರ್ ನಾರಾಯಣಸ್ವಾಮಿ ಹಾಗೂ ಸಮಾಜ ಸೇವಕರು ಕಲ್ಲೂರು ನೂತನ ಕೋಮಲ್ ನಿರ್ದೇಶಕರು ಅಡ್ಗಲ್ ಕ್ಷೇತ್ರ ಕೆಕೆ ಮಂಜುನಾಥ್ರವರು, ಹಿರಿಯ ಮುಖಂಡ ಚಲಪತಿರವರು, ಮಾಜಿ ಪುರಸಭಾ ಅಧ್ಯಕ್ಷರು ಶ್ರೀನಿವಾಸ್ರವರು ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಅರಿಕೇರಿ ಹರಿರವರು ಉಪಸ್ಥಿತರಿದ್ದು, ಪಟ್ಟಣ ಸಮಸ್ತ ಜನತೆ ಹಾಗೂ ಎಲ್ಲ ಭಕ್ತರ, ಎಲ್ಲ ಸಮುದಾಯಗಳ ಜನಸಾಮಾನ್ಯರು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ಶ್ರೀ ವಾಸವಿ ಅಮ್ಮನವರ ದೇವರ ಸಂಭ್ರಮ ಆಚರಣೆ ವಿಭಿನ್ನ ದೃಶ್ಯಗಳು ನೋಡಿ ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಆರ್ಯವೈಶ್ಯ ಮಂಡಳಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ತಿಳಿಸಿದರು.
ಎಂದು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದ ಶ್ರೀಮಾನ್ ವೈಆರ್ ಶಿವಪ್ರಕಾಶ್ ಅಣ್ಣನವರಿಗೆ, ಕಾರ್ಯದರ್ಶಿಗಳಾದ ಸೂರ್ಯನಾರಾಯಣ ಶೆಟ್ಟಿಯವರಿಗೆ ಹಾಗೂ ವಾಸವಿ ದೇವಸ್ಥಾನದ ಅಧ್ಯಕ್ಷರಾದ ವೈಆರ್ ನಾಗೇಂದ್ರ ಬಾಬು ಅಣ್ಣನವರಿಗೆ ಹಾಗೂ ಮಹಾಸಭಾದ ಇಸಿ ಮೆಂಬರ್ ಆದ ಎಸ್ಬಿ ಅಮರ್ನಾಥ್ ಅವರಿಗೆ ಹಾಗೂ ಆರ್ಯವೈಶ್ಯ ಮಂಡಳಿಯ ಎಲ್ಲ ಸದಸ್ಯರಿಗೂ ಆದರದ ಸುಸ್ವಾಗತ.
ಜೈ ವಾಸವಿ. ಈ ದಿನ ನಮ್ಮ ಶ್ರೀನಿವಾಸಪುರ ಪಟ್ಟಣ
ಒಂದು ಅದ್ಭುತವಾದ ಶಕ್ತಿ ಇದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತೀವಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪಂಚಭೂತಗಳಿಗೆ ವಿಶಿಷ್ಟ ಸ್ಥಾನವಿದೆ. ಈ ಗಂಗಾ ಮಾತೆಗೆ ಈ ದಿನ ಸುಮಾರು 10 ಜನ ದಂಪತಿಗಳು ಸೇರಿ ಗಂಗಾ ಆರತಿಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರು ದಯವಿಟ್ಟು ವೇದಿಕೆ ಹತ್ರ ಬರಬೇಕೆಂದು ವಿನಂತಿ. ತೂಪಲ್ಲಿ ನಾರಾಯಣ ಸ್ವಾಮಿ ಅಣ್ಣವರು ಆಗಮಿಸಿದ್ದಾರೆ. ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಆದರದ ಸುಸ್ವಾಗತವನ್ನ ಕೋರೋಣ. ಹಾಗೂ ಆರ್ಯವೈಶ್ಯ ಲಲಿತಾ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ YS Manjula ಅಕ್ಕನವರಿಗೆ, ಉಪಾಧ್ಯಕ್ಷರಾದ ಶ್ರೀಮತಿ YN ಸಂಧ್ಯಾ ಅಕ್ಕನವರಿಗೆ, ಕಾರ್ಯದರ್ಶಿಗಳಾದ ಶ್ರೀಮತಿ ನಳಿನಿ ಅಕ್ಕನವರಿಗೆ ಹಾಗೂ ಎಲ್ಲಾ ಸದಸ್ಯರಿಗೂ ಹೃದಯಪೂರ್ವಕ ಸುಸ್ವಾಗತ. ಚಪ್ಪಾಳೆಯ ಮೂಲಕ ಸುಸ್ವಾಗತ.
ನಗು ನಗುತ್ತಾ ಬಂದಳು ನಮ್ಮಮ್ಮ ವಾಸವಿ, ನಕ್ಕು ನಗಿಸಿ ನಮ್ಮೆಲ್ಲರ ನಲಿಸಿ ನಲಿವ ವಾಸವಿ, ನಗು ನಗುತ್ತಾ ಬಂದಳು ನಮ್ಮಮ್ಮ ವಾಸವಿ. ಅರಿಶಿನ ಕುಂಕುಮ ಪ್ರೀತೆ ವಾಸವಮ್ಮ, ವಾಸವಿ ಕನ್ಯಕಗ ಮಾಡ ಪಡಜೋಗ, ವಾಸವಿ ಕನ್ಯಕಗ ಮಾಡ.
ಟೋಕನ್ ಬೇಕಾದವರು ಹೆಸರು ಮೊದಲು ಯಾರು ಬರೆಸ್ತಾರೋ ಅವರು ಫಸ್ಟ್ ಪ್ರಿಫರೆನ್ಸ್ ಇರುತ್ತದೆ. ಸೀರಿಯಲ್ ಪ್ರಕಾರ ಎಲ್ಲರೂ ಬಂದು.
ಕೊಡಿನಪ್ಪ నేను కొడి ఇదే మా పాపనండి.
ಜೈ ಜೈ ವಾಸವಾಂಬ, ಜೈ ಜೈ ಕನ್ಯಕಾಂಬ, ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ, ಜೈ ಬಲ ವಾಸವಿ ಮಾತಾಕೆ, ಜೈ ಬಲ ವಾಸವಿ ಮಾತಾಕೆ, ಜೈ ಬಲ ವಾಸವಿ ಮಾತಾಕೆ.
ಆರತಿಯ ಮೂಲಕ, 21 ಬತ್ತಿಗಳ ಆರತಿಯ ಮೂಲಕ, ಡಮರುಗದ ಮೂಲಕ, ವಿಭೂತಿಯ ಮೂಲಕ, ಚಾಮರದ ಮೂಲಕ ತುಂಬಾ ಅತ್ಯದ್ಭುತವಾಗಿ ಈ ಗಂಗಾ ಆರತಿಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ.
ಮುಖ್ಯ ಅತಿಥಿಯಾದ ZP member ಆದ ತೂಪಲ್ಲಿ ನಾರಾಯಣ ಸ್ವಾಮಿ ಅಣ್ಣವರು ಆಗಮಿಸಿದ್ದಾರೆ. ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಆದರದ ಸುಸ್ವಾಗತವನ್ನ ಕೋರೋಣ. ಹಾಗೂ ಆರ್ಯವೈಶ್ಯ ಲಲಿತಾ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ YS Manjula ಅಕ್ಕನವರಿಗೆ, ಉಪಾಧ್ಯಕ್ಷರಾದ ಶ್ರೀಮತಿ YN ಸಂಧ್ಯಾ ಅಕ್ಕನವರಿಗೆ, ಕಾರ್ಯದರ್ಶಿಗಳಾದ ಶ್ರೀಮತಿ ಹಾಗೂ ಎಲ್ಲಾ ಸದಸ್ಯರಿಗೂ.
ಸದಸ್ಯರಿಗೂ ಆದರದ ಸುಸ್ವಾಗತ. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ.